ನಮಸ್ಕಾರ. ಇವತ್ತಿನ ಎಪಿಸೋಡು ಹೀಲ್ ಪೇನ್, ಹಿಮ್ಮಡಿ ನೋವಿಗೆ ಕಲರ್ ಥೆರಪಿಯಿಂದ ಪರಿಹಾರ. ಯಾರಿಗೆ ಹೀಲ್ ಪೇನ್, ಹಿಮ್ಮಡಿ ನೋವು ಬರ್ತದೋ ಅವರಿಗೆ ಈ ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಮೊದಲನೇದಾಗಿ ಮೂರು ಕಲರ್ ಬೇಕು. ಒಂದು ರೆಡ್, ಸ್ಕೈ ಬ್ಲೂ ಮತ್ತು ಆರೆಂಜ್. ಮೂರು ಕಲರ್ ಹೀಲ್ ಪೇನ್ ಮತ್ತು ಹಿಮ್ಮಡಿ ಕಡಿಮೆ ಮಾಡ್ಬೋದು. ಮೊದಲನೇದಾಗಿ ರೆಡ್ ಕಲರ್. ನಿಮ್ಮ ಎರಡು ಎರಡು ಕೈಯ ಮಿಡಲ್ ಫಿಂಗರ್, ಮಧ್ಯ ಬೆರಳ ಫಸ್ಟ್ ಜಾಯಿಂಟಿಗೆ ರೆಡ್ ಹಾಕಿ. ಈ ರೀತಿ ರೆಡ್ ಹಾಕಿ. ಒಂದು ರೌಂಡ್ ರೆಡ್ ಹಾಕಬೇಕು. ಅದೇ ನಿಮ್ಮ ಎರಡು ಕೈಯ ರಿಂಗ್ ಫಿಂಗರ್, ಉಂಗುರದ ಬೆರಳು ಫಸ್ಟ್ ಜಾಯಿಂಟಿಗೆ ರೆಡ್ ಹಾಕಿ. Same colour first joint. ಅದೇ ರೀತಿ ನಿಮ್ಮ ನಿಮ್ಮ ಎಡಗೈ ನಿಮ್ಮ ಎಡಗೈಯ ತೋರ್ಬೆರಳು, ನಿಮ್ಮ ಎಡಗೈಯ ತೋರ್ಬೆರಳ ಮಧ್ಯ ಜಾಯಿಂಟ್ ಸೈಡಿಗೆ, ಇಲ್ಲಿ ಮಧ್ಯ ಜಾಯಿಂಟ್ ಬರುತ್ತೆ. ಈ ಕಡೆ ಈ ಕಡೆ ಸೈಡಿಗೆ, ಈ ಕಡೆ ಸೈಡ್, ಈ ಸೈಡಿಗೆ, ಈ ಸೈಡಿಗೆ ಸ್ಕೈ ಬ್ಲೂ ಹಚ್ಚಿ. ಈ ಥರ ಇಲ್ಲಿ ಈ ಥರ ಈ ಕಡೆ ಸೈಡು, ಈ ಕಡೆ ಸೈಡಿಗೆ, ಈ ಕಡೆ ಸೈಡು, ಈ ಕಡೆ ಸೈಡಿಗೆ ಸ್ಕೈ ಬ್ಲೂ ಹಚ್ಚಬೇಕು. ಅದೇ ರೀತಿ ನಿಮ್ಮ ಬಲಗೈ ಬಲಗೈ ರಿಂಗ್ ಫಿಂಗರ್, ಬಲಗೈ ರಿಂಗ್ ಫಿಂಗರು ಈ ಮಧ್ಯ ಜಾಯಿಂಟ್, ನಿಮ್ಮ ಬಲಗೈ ರಿಂಗ್ ಫಿಂಗರ್ ಮಧ್ಯ ಜಾಯಿಂಟಿನ ಕೆಳಗಡೆ ಈ ಸೈಡಿಗೆ, ಈ ಸೈಡಿಗೆ ಆರೆಂಜ್ ಹಚ್ಚಿ, ಈ ಸೈಡಿಗೆ ಆರೆಂಜ್ ಹಚ್ಚಿ, ಎರಡು ಸೈಡಿಗೂ ಆರೆಂಜ್. ನಿಮ್ಮ ಬಲಗೈಯ ರಿಂಗ್ ಫಿಂಗರ್ ಮಧ್ಯ ಜಾಯಿಂಟಿನ ಕೆಳಗಡೆ ಸೈಡಿಗೆ, ಈ ಸೈಡಿಗೆ ಆರೆಂಜ್ ಹಚ್ಚಬೇಕು. ಈ ರೀತಿ ಡೈಲಿ ಹಾಕ್ತಾ ಬಂದರೆ ಹಿಮ್ಮಡಿ ನೋವು ಸಂಪೂರ್ಣವಾಗಿ ಗುಣ ಆಗ್ತಾ ಬರುತ್ತೆ. ಇದು ಕಂಟಿನ್ಯೂ ಹಾಕ್ತಾ ಬರಬೇಕು. ಅದು ನಿಮ್ಮ ಹಿಮ್ಮಡಿ ನೋವು ಸಂಪೂರ್ಣ ಗುಣ ಆಗೋವರೆಗೂ ಈ ಮೂರು ಕಲರನ್ನು ಈ ತೋರಿಸಿದ ಜಾಗದಲ್ಲಿ ಹಾಕ್ತಾ ಬಂದರೆ ಸಂಪೂರ್ಣವಾಗಿ ಹೀಲ್ ಪೇನು ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.